ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯು ಇದೇ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಆರಂಭವಾಗಿದೆ. ಸಮೀಕ್ಷೆಯ ಆರಂಭದಿಂದಲೂ ಸರ್ವರ್ ಸಮಸ್ಯೆಯಿಂದ ಬೇಸತ್ತ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಶಿಕ್ಷಕರು ಶಿರಹಟ್ಟಿ ತಹಶೀಲ್ದಾರ್ ಕಚೇರಿಗೆ ಬಂದು ತಮ್ಮ ಅಳಲನ್ನ ತೋಡಿಕೊಂಡರು. ಕಳೆದ ಮೂರ್ನಾಲ್ಕು ದಿನಗಳಿಂದ ಒಂದು ಮನೆಯ ಸಮೀಕ್ಷೆಯೂ ಸಹ ಮಾಡಲು ಆಗಿಲ್ಲ. ಅಲ್ಲದೆ ಬೆಳಿಗ್ಗೆಯಿಂದ ಅಪ್ಲಿಕೇಶನ್ ಸಹ ಓಪನ್ ಆಗುತ್ತಿಲ್ಲ. ನಮ್ಮ ಸಮಸ್ಯೆಗೆ ದಯವಿಟ್ಟು ಸ್ಪಂದನೆ ಮಾಡಿರಿ ಎಂದು ಶಿಕ್ಷಕರು ತಹಶೀಲ್ದಾರ್ ರಾಘವೇಂದ್ರ ರಾವ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ನಾಣಕಿ ನಾಯಕ್ ಇವರ ಬಳಿ ತಮ್ಮ ನೋವನ್ನ ಹೇಳಿಕೊಂಡರು. ವರದಿ ಚಂದ್ರಶೇಖರ್ ಸೋಮಣ್ಣನವರ್.
ಬಗ್ಗೆ ಪ್ರಶ್ನೆ ಬಂದಿಲ್ಲ. ಮಾಡ್ದೇನೆ ನಿಮ್ಗೆ ಬರ್ತಾರಲ್ಲ, ಹಿಡ್ಕೊಂಡು ಬರ್ತಾರೆ.
ಸರಿಯಾಗಿ ಅಲ್ಲ ಸರ, ಅಲ್ ಸಾಹೇಬ್ರ, ಈಗ ನೀವು ಸರಿಯಾಗಿ ಟ್ರೈನಿಂಗ್ ಕೊಡ್ತೀರಿ, ಹಾಗೆ ನಮಗೊಂದ್ ವೇ ಕೊಡ್ರಿ.
ಹಾ, ಅಂತವ್ರಿಗೆ ನಾವು ಹೇಳ್ತಾ ಇರೋದು
ಟ್ರೈನಿಂಗ್ ತರಬೇತಿ ಎಲ್ಲಾ ಕೊಡ್ತೀರಿ ಸಾಹೇಬ್ರ, ನಮ್ಗೊಂದ್ ವೇ ಕೊಡ್ರಿ, ಒಂದ್ ಮನೆ ಪಟ್ಟಿ ಕೊಡ್ರಿ, ಸರಿಯಾದಂತ ಒಂದ್ ಮಾರ್ಗದರ್ಶನ ಮಾಡಿದ್ರಿ ನಾವು.
ಖಂಡಿತವಾಗಿ ಮಾಡೋಣ. ಈಗ ನಿಮಗೆ ನಿಮಗೆ ಅನುಕೂಲ ಆಗಲಿ ಅಂತ ಇಷ್ಟೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ನಿಮಗೆ ಹೇಳಲಿಕ್ಕೆ ಆಗಿಲ್ಲ ಅಷ್ಟೇ. ನಾನು ನಿಮಗೆ ಪ್ರತಿಯೊಬ್ಬರಿಗೂ ಮಾಹಿತಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಇಂಪಾಸಿಬಲ್. ಇವೆಲ್ಲ ಫಸ್ಟ್ ನಮ್ಮ ಹಂತದಲ್ಲಿ, ತಾಲೂಕು ಮಟ್ಟದಲ್ಲಿ ನಾವು ಯಾವ್ದು ಅಫಿಷಿಯಲ್ ಆಗಿ ಏನ್ ಮಾಡ್ಬೇಕು ಮಾಡೋಣ ಅಂತ
ಸಾಹೇಬ್ರ, ನಿಮ್ಮ ಆದೇಶಕ್ಕೆ ನಾವು ಬಂದು ತರಬೇತಿಗೆ ಎಲ್ಲಾರು ಸೇರ್ತೀವಿ ಸಾಹೇಬ್ರ. ನಮ್ಮ ಕರೆಗೆ ನಮ್ಮ ಕೂಗಿಗೆ ಯಾರು ಬರೋಲ್ಲ ಸಾಹೇಬ್ರ.
ನಾ ಬಂದಿನ ಅಲ್ಲಿಗ ನಿಮ್ ಸಲುವಾಗಿ ಇದೀನಲ್ಲ.
ಬಂದ ಬಂದ ಮೂರ್ ದಿನ ಆತ್ರಿ ಸಾಹೇಬ್ರ. ಸಾಹೇಬ್ರ, ನಾವು ನಾವು ಒಂದೇ ದಿನ ಪ್ರಾಬ್ಲಮ್ ಆಯ್ತು ಸಾಹೇಬ್ರ. ಆದ್ರೆ ನೀವು ಒಂದ್ ಆದೇಶ ಹಾಕಿದ್ರೆ ನಾವೆಲ್ಲರೂ ಬರ್ತೇವೆ ಸಾಹೇಬ್ರ.
ಖಂಡಿತ ನಾವು ಕೂಡ ಹಂಗೆ ಅನ್ಕೋಬೇಡ್ರಿ, ನಮಗೆ ಅಧಿಕಾರಿಗಳು ಯಾರು ಇಲ್ಲ ನಮ್ಮ ಜೊತೆಗೆ ಅಂತ ಅನ್ಕೋಬೇಡ್ರಿ.
ನಿಮ್ಮ ರೆಸ್ಪಾನ್ಸಿಗೆ ನಾವು ಬರ್ತೇವೆ ಸಾಹೇಬ್ರ, ನಮ್ಗೆ ಯಾರು ಬರೋದಿಲ್ಲ ಈಗ.
ಹಂಗೆ ಮಾಡ್ಬೇಕಾಗಿದ್ರೆ ಈಗಾಗಲೇ ಒಂದು ಐದಾರು ಜನ ಸಸ್ಪೆಂಡ್ ಮಾಡ್ಬೋದಾಗಿತ್ತು. ಅವಕಾಶ ಇಷ್ಟು. ಹಾ,
ನೀವು ಹೋಗಿ ಕೇಳ್ರಿ
ಇದಾವೆ, ಬೇರೆ ಬೇರೆ ಸಿಗ್ತಾವೆ, ಇಲ್ಲ ಅನ್ನೋ ಪ್ರಶ್ನೆ ಬರಲ್ಲ.
ಸಸ್ಪೆಂಡ್ ಅಂತ ಅನ್ಬೇಡ್ರಿ. ಸಸ್ಪೆಂಡ್ ನಾವು ಹೆದರಂಗಿಲ್ಲ. ಸಸ್ಪೆಂಡ್ ಮಾಡ್ತೀನಿ ಅಂದ್ರೆ ಹೆದರಲ್ಲ ನಾವು, ಅದು ಬೇರೆ. ಕಾಣಬೇಕಲ್ಲ.
ಅಲ್ಲಲ್ಲ, ನಾನು ವಿನಾಕಾರಣ ಇಲ್ಲ, ನಾನು ಹೇಳ್ತಿರೋದು ನಾನು ಹೇಳ್ತಿರೋದು ಯಾರು ಉದ್ದೇಶಪೂರ್ವಕವಾಗಿ ಮಾಡ್ತಾರೆ ಅಂತವ್ರಿಗೆ ಹೇಳ್ಬೇಕಾಗ್ತದೆ.
ನಾವು ಸರಿ ಸರ್, ಕೆಲಸ ಮಾಡಾಕ ನಾವು ತಲೆ ಬಾಗಿ ಬಿಟ್ಟಿವಿ, ಮಾಡ್ತೀವಿ ನಾವು.
ಯಾರು ಅಲ್ಲ, ನಾನು ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಯಾರು ಕೆಲಸ ಮಾಡ್ತಾರೆ ಅವ್ರ ಬಗ್ಗೆ ಮಾತಾಡ್ತಾ ಇಲ್ಲ ನಾನು.
ಇರ್ಲಿ ಇರ್ಲಿ ಸರ್, ನೀವು ನೀವು ಮಾಡಿ ಸಪೋರ್ಟ್ ಮಾಡಿ
ಹಾ, ಖಂಡಿತವಾಗಿ ಮಾಡ್ತೀವಿ ನಾವು, ಖಂಡಿತವಾಗಿ ಮಾಡಿದೀವಿ, ಮಾಡ್ತೀವಿ ಕೂಡ.
ಆಯ್ತು
That is cause. ಅದನ್ನ ಅವರು ಬ್ಯಾಕ್ ಎಂಡ್ ಮಾಡ್ಕೋತಾರೆ. ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ತಾರೆ, their duty. ನಮ್ಮ ಕೆಲಸ ಏನಂದ್ರೆ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆಗ್ಬೇಕು.
ಸಬ್ಮಿಟ್ ಮಾಡಿ.
ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆದ್ರೆ ಮಾತ್ರ ಅದು ಆದಂಗೆ, ಸಬ್ಮಿಟ್ ಆಗದೆ ಇದ್ರೆ ಅದು ಇಶ್ಯೂ ಅದು ಅಂತ ಆಯ್ತು.
ಟ್ರೈ ಮಾಡ್ತಾ ಇರಿ.
ಸರ್, ಡ್ರಾಪ್ ಹೋಗಿರುತ್ತೆ ಸರ. ಮತ್ತೆ ಈಗ ಏನಾರ ಅಪ್ಡೇಟ್ ಮಾಡೋದು ಹೋಗ್ಬಿಡುತ್ತೆ ಸರ್. ಅವಾಗ ನಾವು ಈಗ ಇಲ್ಲ
ನಾವು ಅನ್ಕೊಂತೀವಿ, ಬಟ್ ಅಲ್ಲಿ ಹಿಂದ್ಗಡೆ ಸಾಫ್ಟ್ವೇರ್ ಗೊತ್ತಿರ್ತದೆ ಬಹುಶಃ. ನಾ ಅದಕ್ಕೆ ಅದನ್ನು ಕೇಳಿದೆ. ಇನ್ನು ಇನ್ನೂ ಕೆಲವು ಟೀಚರ್ಸ್ ನಮಗೆ ಹೇಳಿದ್ರು ಹಳೆ ವರ್ಷನ್ ಚೆನ್ನಾಗಿದೆ, ಅವ್ರ ಕೆಲಸ ಆಗ್ತದೆ, ಮಾಡ್ಬೋದಾ ಅಂತ ಕೇಳಿದ್ದಾರೆ. ಅದನ್ನು ಕೇಳಿದ್ದಾರೆ. ಅದ್ರ ಬಗ್ಗೆನೂ ನಾನು ಮಾತಾಡಿದೆ ಸಾಹೇಬ್ರಿಗೆ, ಅದ್ರ ಬಗ್ಗೆನೂ ರೈಸ್ ಮಾಡಿದೆ ನಾನು. ಅವ್ರು ಏನ್ ಹೇಳ್ತಾರೆ, ಬೆಟರ್ ಅವರು ಹೊಸ ವರ್ಷನ್ ಮಾಡಿದಾರಂದ್ರೆ ಸೊ that ಹೊಸ ವರ್ಷನ್ ಮಾಡಿದ್ರೆ ಸೂಕ್ತ
ಮತ್ತು ಮೀಡಿಯಾದಾಗೆಲ್ಲ ಏನು ಹೇಳ್ತಾ ಇದಾರೆ ಸರ್, ಪ್ರಶ್ನೆಗಳಿಗೆ ಆನ್ಸರ್ ಮಾಡೋದು ಐಚ್ಛಿಕ ಅಂತ ಹೇಳ್ತಾರೆ ಸರ್.
ಅಲ್ಲ. ಮೀಡಿಯಾ
ಅವ್ರು ಇಷ್ಟ ಬಿಟ್ಟಿದ್ದು ಹಂಗಂತಂದ್ರೆ ನಮ್ದು ಆ್ಯಪ್ ಮುಂದೆ ಹೋಗಲ್ಲ ಸರ್. ಅವ್ರು ಹೇಳಂಗಿಲ್ಲ ಅಂದ್ರೆ ನಮ್ಮ ಆ್ಯಪ್ ಮುಂದೆ ಹೋಗಲ್ಲ.
ಅಲ್ಲ, ಅದರಲ್ಲಿ ಕೆಲವು ಮಾತ್ರ ವಿನಾಯಿತಿ ಇದೆ, ಕೆಲವು ಆಪ್ಷನ್ ಮಾತ್ರ ಇದೆ, ಬಾಕಿ ಆಪ್ಷನ್ ಅವ್ರು ಕೊಡ್ತಾರೆ.
ಕೊಡ್ತಾರೆ.
ಆ ಇಶ್ಯೂ
ಅಲ್ಲ ಸರ್, ಈಗ ಒಂದ್ ಸೈಡ್ ಒಂದು ಒಂದ್ ಸೈಡ್ ಒಂದು ಮೆಸೇಜ್ ಹೋಯ್ತಂದ್ರೆ ನಾವೆಲ್ಲ ಪ್ರಾಬ್ಲಮ್ ಫೇಸ್ ಮಾಡ್ತೀವಿ
ಅಲ್ಲ, ಮೀಡಿಯಾದವರು ಅಧಿಕಾರಿಗಳಲ್ಲ, ಅರ್ಥ ಮಾಡ್ಕೋಬೇಕು. ನಿಮಗೂ ಗೊತ್ತಿದೆ practically, you are a educated
sir.
ಈಗ
ಸೊ ಮೀಡಿಯಾದವರು ಹೇಳ್ತಕ್ಕಂಥದ್ದು ಬೇರೆ ಇರ್ತದೆ, ಇಲ್ಲಿ ಅಧಿಕಾರಿಗಳು ಮಾಡ್ತಕ್ಕಂಥ ಕೆಲಸದ ಕಾರ್ಯಗಳು ಬೇರೆ ಇರ್ತದೆ. So that different lot of difference. ಅವ್ರಿಗೂ ನಾವು ಹೋಲಿಕೆ ಮಾಡಬಾರ್ದು, ಹೋಲಿಕೆ ಮಾಡಬಾರ್ದು ಕೂಡ ಸರಿಯಲ್ಲ.
ಈ ಕೆಲವೊಂದು ಮ್ಯಾಂಡೇಟರಿ ಮಾಡಿದ್ರೆ ಮಾತ್ರ ಆ್ಯಪ್ ಮುಂದೆ ಹೋಗುತ್ತೆ ಸರ್. ಆ ಟೈಮಲ್ಲಿ
ಈಗ ನಮ್ಗೆ ಫೀಲ್ಡ್ನಾಗ ನಮ್ಗೆ ಜನ ಕೊಡ್ತಾರೆ ಮಾಹಿತಿ. ಬೆಂಗಳೂರು ಭಾಗದಲ್ಲಿ ಇಶ್ಯೂ ಇರೋದು. ಬೆಂಗಳೂರು ದೊಡ್ಡ ಮೇಜರ್ ಸಿಟಿ, ಅಲ್ಲಿ ಜನ ಇರೋದಿಲ್ಲ. ಸಿಕ್ಕರೂ ಬೇರೆ ಬೇರೆ ರಾಜ್ಯದವ್ರು ಇರ್ತಾರೆ, ಅವ್ರು ಮಾಹಿತಿ ಕೊಡ್ಲಿಕ್ಕೆ ಹಿಂದೆ ಮುಂದೆ ಮಾಡ್ತಾರೆ, ಒಪ್ಪೋದಿಲ್ಲ.
ಸರ್ವೆ ಮಾಡಕ್ಕೆ ಆ್ಯಪ್ ಸರಿ ಇಲ್ಲ, ಅಪ್ಡೇಟ್ ಆಗ್ತಾ ಇಲ್ಲ.
ಇಲ್ಲ, ನಮ್ಗೆ ಎಲ್ಲರೂ ಇಶ್ಯೂನೇ ಅದೇ.
ಇಲ್ಲ, ಒಂದು
ಎಲ್ಲ ಹೋಗೋದು ಹೊಳ್ಳಿ ಬರೋದು, ಹೋಗೋದು ಹೊಳ್ಳಿ ಬರೋದು.
ಟೂ ಅವರ್ಸ್ ಬಿಟ್ಟು ಹೋಗಿ.
ಸುಮ್ಮನೆ ಮೂರು ದಿನ ಯಾರಿಗೆ ನಾವು
ಅದಕ್ಕೆ ಟೂ ಅವರ್ಸ್ ಬಿಡಿ. ನಾನು ಅದೇ ನಿಮಗೆ ಹೇಳ್ತಾ ಇರೋದು, ಟೂ ಅವರ್ಸ್ ಬಿಟ್ಟು ಆಮೇಲೆ ಸರ್ ಸಾಹೇಬ್ರ
ಕ್ಲಿಯರ್ ಆಗ ಮಟನ. ಈಗ ನೋಡಿ ಸರ್, ಅವ್ರು ಐವತ್ತು ಕಿಲೋಮೀಟರ್ ಬರ್ತಾರೆ.
ಸಂಜೆ ನಾಲ್ಕು ಗಂಟೆಗೆ
ಕಲ್ವರ್ ಸರ್, ಡೆತ್ ಲೈವ್ ಐತಲ್ಲ, ಎಲ್ ಅಂತ ಇನ್ನೊಂದು ಸೇರಿಸ್ಬೇಕಂತ ಹೇಳ್ರಿ.